hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಂ ಅಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಕುಕ್ಕೆಯಲ್ಲಿ ಹೇಗೆಯೋ ಕಾಟುಕುಕ್ಕೆಯಲ್ಲಿಯೂ ಕೂಡ ಹಾಗೆಯೇ ನೆಲ ನಿಂತು ಭಕ್ತಕೋಟಿಯನ್ನು ಅನುಗ್ರಹ ಮಾಡುವಂತಹ ಶ್ರೀ ಸುಬ್ರಾಯ ದೇವರಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಒಂದು ಮಾತಿದೆ, ವೇತ್ತಿ ಗಾನರಸಂ ಫಣಿ. ಸಾಮಾನ್ಯ ಸರ್ಪವಾದರೂ ಕೂಡ ಅದಕ್ಕೆ ಶಾಸ್ತ್ರ ಗೊತ್ತಿಲ್ಲದೆ ಇರ್ಬೋದು, ಅದಕ್ಕೆ ವಿಜ್ಞಾನ ಗೊತ್ತಿಲ್ಲದೆ ಇರ್ಬೋದು, ಆದರೆ ಗಾನ ರಸವನ್ನು, ನಾದ ರಸವನ್ನು ಸಾಮಾನ್ಯ ಸರ್ಪವಾದರೂ ಬಲ್ಲದು ಅಂತ. ವೇತ್ತಿ ಗಾನರಸಂ ಫಣಿ ಅಂತ ಅಂದಮೇಲೆ ಸುಬ್ರಹ್ಮಣ್ಯನ ಬಗ್ಗೆ ಮತ್ತೆ ಬೇರೆ ಕೇಳಬೇಕಾ ಅಂತ. ಅಂತಹ ಆ ಸುಬ್ರಾಯ ದೇವರು ಇವತ್ತು ತನ್ನ ಸನ್ನಿಧಾನದಲ್ಲಿ ನಾದ ಪ್ರಪಂಚವನ್ನೇ ಅನಾವರಣಗೊಳಿಸಿದ್ದಾರೆ. ಬಹುದೊಡ್ಡ ಭಜನಾ ಮಹಾಮೇಳವನ್ನು ಇಲ್ಲಿ ತಮ್ಮ ಸಂಕಲ್ಪದಿಂದ ಏರ್ಪಡಿಸಿದ್ದಾರೆ. ಆ ಸುಬ್ರಾಯ ದೇವರಿಗೆ ಮೊದಲಾಗಿ ನಾವು ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಕಾರ್ಯಕ್ರಮದ ಸಲುವಾಗಿ ನಾವು ಹೊರಗೆ ಬರುವಾಗ ಬೇರ್ಕಡುವು ಈಶ್ವರಕ್ಕ ಸಿಕ್ಕಿದ್ರು. ಒಂದು ಮಾತನ್ನು ಹೇಳಿದ್ವು ಈಶ್ವರಕ್ಕನ ಬಳಿಯಲ್ಲಿ ನಾವು, ಏನಂದರೆ ಯಾರು ಯಾರು ಅಂತಲೇ ಗೊತ್ತಾಗೋದಿಲ್ಲ ಅಂತ.
ಅನೇಕರು ನಮಗೆ ಪರಿಚಯ ಇರುವವರುಂಟು, ಇಲ್ಲಿ ಶಿಷ್ಯರುಂಟು, ಭಕ್ತರುಂಟು, ಅನೇಕರುಂಟು. ಆದರೆ ಈ ಸಮವಸ್ತ್ರದ ಪರಿಣಾಮ ಹೇಗಿದೆ ಅಂದರೆ ಯಾರು ಯಾರು ಅಂತಲೇ ಗುರುತು ಸಿಕ್ಕೋದಿಲ್ಲ. ಭಜನೆಯಲ್ಲಿ ಅದಾಗಬೇಕು ಅಂತ. ಭಜನೆಯ ವಿಶೇಷ ಏನು ಹೇಳಿ? ನನ್ನ ನಿನ್ನ ಗುರುತು ಮರೆತು ಹೋಗಬೇಕು ಅಂತ. ಒಂದೇ ಗುರುತು ಉಳಿಬೇಕು, ದೇವರದ್ದು ಮಾತ್ರ ಅಂತ, ಮತ್ತೆಲ್ಲ ಗುರುತು ಮರೆತು ಹೋಗಬೇಕು. ಅದೇ ಭಜನೆ ಅಂತಂದರೆ. ಅಂಥ ವಾತಾವರಣ ಇಲ್ಲಿತ್ತು. ನಾವಿಲ್ಲಿ ಈ ಸಭೆಗೆ ಬರುವಾಗ ಎಲ್ಲ ಒಂದೇ. ನಿಮ್ಮ ಹಿನ್ನೆಲೆಗಳು ಬೇರೆ ಬೇರೆ ಇದೆ, ನೀವು ಒಬ್ಬೊಬ್ಬರ ಹಿನ್ನೆಲೆಗಳು ಬೇರೆ ಬೇರೆ ಇದೆ. ಸ್ಥಿತಿವಂತರು ಇರ್ಬೋದು, ಬಡವರು ಇರ್ಬೋದು, ಎಳ ವಯಸ್ಸಿನವರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಆರೋಗ್ಯವಂತರು ಇರ್ಬೋದು, ರೋಗಿಗಳಿರ್ಬೋದು, ಪುಣ್ಯಾತ್ಮರು ಇರ್ಬೋದು, ಪಾಪಿಗಳಿರ್ಬೋದು, ಸಂತೋಷದಿಂದ ಬದುಕ್ತಾ ಇರುವಂಥ ಇರ್ಬೋದು, ದುಃಖಿಗಳಿರ್ಬೋದು. ಆದರೆ ಏನಾದರೂ ವ್ಯತ್ಯಾಸ ಗೊತ್ತಾಗ್ತದೆ ಇಲ್ಲಿ? ಏನು ವ್ಯತ್ಯಾಸ ಇಲ್ಲ. ಇದು ಭಜನಾ ಕುಟುಂಬ ಅಂತ. ಸಹಸ್ರ ಕಂಠಗಳು ಸೇರಿ ಏಕಕಂಠ, ಸಾವಿರ ಕಂಠಗಳು ಸೇರಿ ಒಂದೇ ಸ್ವರ. ಎಂಥ ಅದ್ಭುತ ನೋಡಿ. ಒಂದು ಅಕ್ಷರ ಹಿಂದೆ ಮುಂದೆ ಹೋಗಲಿಕ್ಕಿಲ್ಲ, ಶ್ರುತಿ ಒಂದಿಷ್ಟು ಮೇಲೆ ಕೆಳಗೆ ಹೋಗಲಿಕ್ಕಿಲ್ಲ, ಒಂದು ಚೂರ್ಪಾರ್ ಇದ್ರೂ ಗೊತ್ತಾಗೋದಿಲ್ಲ ಅದು. ಇಷ್ಟು ಮಂದಿ ಒಟ್ಟಿಗೆ ಹಾಡುವಾಗ ಏನೂ ಗೊತ್ತಾಗೋದಿಲ್ಲ ಅಂತ. ಶುದ್ಧ ಸ್ವರ ಒಟ್ಟಿಗೆ ಸಾಮೂಹಿಕವಾಗಿ ಸಮುದ್ರದ ಭೋರ್ಗರೆತದ ಹಾಗೆ ಕೇಳುವಂಥದ್ದು ಅಂತ. ಅಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರ್ಕೊಂಡು ಬಂದು ಕೂರಿಸಿದ್ದಕ್ಕೆ ನಿಮಗೆ ನಾವೇನಾದರೂ ಕೊಡಬೇಕು ಅಂತ. ಅದ್ಭುತ ಕಾರ್ಯಕ್ರಮ, ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಮಗೆ Shankaracharya ರ ನೆನಪಾಗ್ತದೆ. ಯಾಕೆಂದರೆ ಈ ಭಜನೆ ಎಲ್ಲ ಸಾಮಾನ್ಯ ಮನುಷ್ಯರಿಗೆ ಸೇರಿರ್ತಕ್ಕಂಥದ್ದು. ದೊಡ್ಡವರು ತತ್ವಾನುಸಂಧಾನ ಮಾಡ್ತಾರೆ, ಈ ಭಜನೆ ಇಂಥದ್ದೆಲ್ಲ ಮಾಡೋದಿಲ್ಲ ಅಂತ ಅಂದ್ಕೊಳ್ಬೇಡಿ ಅಂತ. ಯಾಕೆಂದರೆ Shankaracharya ರ ಪ್ರಸಿದ್ಧವಾದ ಸ್ತೋತ್ರ ನಿಮಗೆಲ್ಲ ಗೊತ್ತಿದೆ ಅದು, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತಿ. ಏನದು? ಭಜಿಸು ಭಜಿಸು ಗೋವಿಂದನನ್ನು ಭಜಿಸು, ಅಲ್ಲಿಯವರೆಗೆ ನೀನು ಮೂಢಮತಿ. ಎಲ್ಲಿಯವರೆಗೆ ನೀನು ಗೋವಿಂದನನ್ನು ಭಜಿಸುವುದಿಲ್ಲವೋ ಅಲ್ಲಿಯವರೆಗೆ ನಿನ್ನ ಪ್ರಕಾರ ನೀನು ಎಷ್ಟೇ ಬುದ್ಧಿವಂತನಾಗಿದ್ದರೂ ಕೂಡ ಮೂರ್ಖನೇ ಹೌದು. Shankaracharya ರು ಹೇಳಿದ್ದು. ಭಜಿಸು, ಭಜನೆ ಮಾಡು, ಭಜನೆ ಮಾಡು ಅಂತ ಅವರು ಹೇಳಿದ್ದು, Shankaracharya ರು ಹೇಳಿದ್ದು. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರಿಯಕರಣೆ.
ಡುಕ್ರಂಜಕರಣೆ ಅಂದರೆ ವ್ಯಾಕರಣ, ಅದು ಧಾತುಪಾಠ, ಅದನ್ನು ಕಂಠಸ್ಥ ಮಾಡ್ತಾರೆ. ವ್ಯಾಕರಣದ ದೊಡ್ಡ ಪಂಡಿತರಾಗಲಿಕ್ಕೆ ಇರುವಂಥವರು ಅಭ್ಯಾಸ ಮಾಡುವಾಗ ಡುಕ್ರಂಜಕರಣೆ ಡುಕ್ರಂಜಕರಣೆ ಧಾತುಪಾಠವನ್ನು ಅಭ್ಯಾಸ ಮಾಡುವಂಥದ್ದು. ಹಾಗೆ ವ್ಯಾಕರಣವನ್ನು ಅಭ್ಯಾಸ ಮಾಡ್ತಕ್ಕಂಥವನಿಗೆ Shankaracharya ರು ಹೇಳಿದ್ದು, ಮೃತ್ಯು ಬಂದು ಎದುರು ನಿಂತಾಗ ಇದು ನಿನ್ನನ್ನು ಕಾಪಾಡೋದಿಲ್ಲ. ಈ ಡುಕ್ರಂಜಕರಣೆ ವ್ಯಾಕರಣ ನಿನ್ನನ್ನು ಕಾಪಾಡೋದಿಲ್ಲ, ಮತ್ತೇನು ಕಾಪಾಡೋದು? ಭಜನೆ ಅಂತ. ಯಮನಿಂದ ಕಾಪಾಡುವಂಥದ್ದು ನಮ್ಮನ್ನು, ಅಮೃತತ್ವವನ್ನು ಕೊಡುವಂಥದ್ದು. ಹಾಗಾಗಿ ಭಜನೆಯ ವ್ಯಾಪ್ತಿ ಇಷ್ಟೇ ಅಂತ ಅಂದ್ಕೊಳ್ಬೇಡಿ, ಬಹಳ ದೂರ ಇದೆ. ಸಾವನ್ನು ಎದುರಿಸಬಹುದು, ಸಾವಿನ ನಂತರದ ಬದುಕನ್ನು ಹಸನಾಗಿಸಿಕೊಳ್ಳಬಹುದು. ಯಮದೂತರು ಬರಲಿಕ್ಕಿಲ್ಲ ನಮ್ಮನ್ನು, ನಮ್ಮ ಕೊರಳಿಗೆ ಪಾಶ ಹಾಕಿ ಎಳೆದೊಯ್ಯಲಿಕ್ಕೆ ಯಮದೂತರು ಬರಲಿಕ್ಕಿಲ್ಲ. ದೇವದೂತರು ವಿಮಾನವನ್ನು ತೆಗೆದುಕೊಂಡು ಬರ್ತಾರೆ. ನಾವು ಜೀವನ ಇಡೀ ಭಜನೆ ಮಾಡ್ತಾ ಇದ್ರೆ ನಮ್ಮ ಕೊನೆಯ ಕಾಲಕ್ಕೆ ಅದು ಹಬ್ಬದಂತೆ ಆಗ್ತದೆ ನಮಗದು, ಅದು ಉತ್ಸವದಂತೆ ಆಗ್ತದೆ, ಅದು ಯಮಯಾತನೆ ಎನ್ನುವ ಹಾಗೆ ಆಗೋದಿಲ್ಲ. ಹಾಗಾಗಿ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರಿಂಕರಣೆ. ಆಚಾರ್ಯ ಶಂಕರರ ಮಾತನ್ನು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಅದ್ವೈತ ಸಾರದವರು ಅವರು, ಅಂಥವರು ಭಜನೆಗೆ ಭಕ್ತಿಗೆ ಅವರು ಒತ್ತು ಕೊಡ್ತಾರೆ. ಮತ್ತೆ ಮತ್ತೆ ಹೇಳ್ತಾರೆ, ಒಂದೊಂದು ಶ್ಲೋಕದಲ್ಲಿ ಮೂರು ಮೂರು ಸತಿ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ, ಒಂದೊಂದು ಶ್ಲೋಕದಲ್ಲಿ ಮೂರು ಮೂರು ಸತಿ, ಹಾಗೆ ಅನೇಕ ಶ್ಲೋಕಗಳಿದ್ದಾವೆ. ಎಷ್ಟು ಒತ್ತು ಕೊಟ್ಟು ಅವರು ಹೇಳಿದ್ದಾರೆ ನೋಡಿ ಅಂತ. ಭಜ ಶಬ್ದಾರ್ಥವೇ ಹಾಗೆ, ಒಂದಾಗುವಿಕೆ ಅಂತ. ಆ ಶಬ್ದಾರ್ಥ ಇರುವಂಥದ್ದು ಅದ್ವೈತ, ತಾದಾತ್ಮ್ಯ, ನಾನು ನೀನು ಬೇರೆ ಎಂಬುದು ಅಳಿದು ಹೋಗಿ ಒಂದೇ ಆಗುವಂಥದ್ದು ಆ ಶಬ್ದದ ಅರ್ಥ ಅಂತ. ಸಮುದ್ರ ನದಿಗಳ ಉದಾಹರಣೆಯನ್ನು ಕೊಡ್ಬೋದು. ನಾವು ಆಗಲೇ ಹೇಳಿದ್ವಲ್ಲ, ಗುರುತ ಸಿಗ್ಲಿ ಸಿಗದೆ ಹೋಯಿತು ಅಂತ, ಯಾರು ಯಾರು ಅಂತ ಗೊತ್ತಾಗ್ಲಿಕ್ಕಿಲ್ಲ ಅಂತ ನಾವು ಹೇಳಿದ್ವಲ್ಲ, ಹೀಗೆ ಆಗೋದಲ್ವ ಅಂತ. ಗಂಗೆ ಬೇರೆ, ಯಮುನೆ ಬೇರೆ, ಕಾವೇರಿ ಬೇರೆ, ಎಲ್ಲ ಬೇರೆ ಬೇರೆ ಹೆಸರು, ಬೇರೆ ಬೇರೆ ಪಾತ್ರ, ಬೇರೆ ಬೇರೆ ರೂಪ ನೋಡಿ. ಆದರೆ ಸಮುದ್ರವನ್ನು ಸೇರಿ ಒಂದಾದ ಮೇಲೆ ಏನಾದರೂ ಬೇರೆ ಉಂಟ? ಗಂಗೆಯನ್ನು ಬೇರೆ ತೋರಿಸ್ಲಿಕ್ಕಾಗ್ತದ, ಯಮುನೆಯನ್ನು ಬೇರೆ ತೋರಿಸ್ಲಿಕ್ಕಾಗ್ತದ? ಹಾಗೆ ನೀವು ಈ ಸಮುದ್ರಕ್ಕೆ ಬಂದು ಸೇರಿದ ಮೇಲೆ, ನೀವೆಲ್ಲ ಒಬ್ಬೊಬ್ಬರು ಒಂದೊಂದು ನದಿ ಇದ್ದಾಗೆ, ಈ ಕಾಟುಕುಕ್ಕೆಗೆ ಬಂದು ನೀವು ಈ ಭಜನಾ ಸಮುದ್ರದಲ್ಲಿ ಸೇರಿದ ಮೇಲೆ ಏನು ಬೇರೆ ಇಲ್ಲ ಅಂತ, ಯಾರಿಗೂ ಯಾರೂ ಬೇರೆ ಇಲ್ಲ, ನಾವೆಲ್ಲ ಒಂದೇ ಎನ್ನುವಂಥ ಒಂದು ದಿವ್ಯ ಭಾವ. ಆ ಒಂದಾಗುವಿಕೆ ಎನ್ನುವಂಥದ್ದು ಭಜ ಶಬ್ದದ ಅರ್ಥವೇ ಆಗಿರುವಂಥದ್ದು. ಹಾಗಾಗಿ ನಮಗೆ ಅಂಥದ್ದನ್ನು ಕೊಡಬೇಕು. ಭಜನೆ ಮಾಡುವಾಗ ನಾವು ಮತ್ತು ದೇವರು ಒಂದಾಗ್ತೇವೆ. ಅದು ಮಾತ್ರವಲ್ಲ, ಈ ನೋಡಿ ಆರಂಭ ಆಗುವುದೇ ಹಾಗೆ. ಈಗ ನೋಡಿ ಶ್ರುತಿ ಸೇರಬೇಕು, ಒಂದಾಗುವಿಕೆ ಅದು. ತಾಳ ಸೇರಬೇಕು, ಒಂದಾಗುವಿಕೆ. ಸೇರಬೇಕು ಅಂದ್ರೆ ಏನು? ಒಂದಾಗುವಿಕೆ ಅದು. ಪಕ್ಕವಾದ್ಯದವರು ನುಡಿಸ್ತಾ ಇರ್ತಾರೆ, ನಮ್ಮದವ್ರದ್ದು ಮೇಳ ಒಂದಾಗಬೇಕು, ಸೇರಬೇಕು, ನಮ್ಮೆಲ್ಲರ ಧ್ವನಿ ಸೇರಬೇಕು, ಮನಸ್ಸುಗಳು ಸೇರಬೇಕು, ಕೊನೆಗೆ ನಾವೆಲ್ಲ ಹೋಗಿ ದೇವರಲ್ಲಿ ಸೇರಬೇಕು.
ಅದೇ ಭಜನೆ ಅಂತಂದರೆ ಸೇರುವಿಕೆ, ಅದು ಅದ್ವೈತ ಅದು. ಹಾಗಾಗಿ ಅಂಥದ್ದು ಇಲ್ಲಿ ಅದ್ಭುತವಾಗಿ ನಡೆದು ಬರ್ತಾ ಇದೆ. ಅಕ್ಕ ತಂಗಿಯರೇ, ನಿಮಗೆ ನಾವು ಒಂದು ಎರಡು ಸಲಹೆ ಕೊಡಲಿಕ್ಕಿರುವಂಥದ್ದು, ನೀವು ಮಾಡ್ತಾ ಇರ್ತೀರಿ ಈಗಾಗಲೇ, ಆದರೂ ಕೂಡ ನಾವು ನಿಮಗೆ ಪ್ರೀತಿಯಿಂದ ಹೇಳುವಂಥದ್ದು, ಭಜನೆ ಮಾಡುವಾಗ ಅರ್ಥ ತಿಳಿದು ಮಾಡಬೇಕು ಅಂತ, ಆ ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಬೇಕು ಅಂತ, ಫಲ ಹೆಚ್ಚು ಅಂತ. ಇಲ್ಲಿ ವೇದಾಧ್ಯಯನ ಸಂಬಂಧರಿದ್ದಾರೆ ನಮ್ಮ ಮುಂದೆ. ನಿರುಕ್ತ ಹೇಳ್ತದೆ, ಈಗ ಇಡೀ ವೇದಾಧ್ಯಯನವನ್ನು ಮಾಡಿದಾನೆ, ಅರ್ಥವೇ ಗೊತ್ತಿಲ್ಲ. ಸ್ಥಾಣುರಯಂ ಭಾರಹಾರ ಕಿಲಾಭೂತ್, ಸುಮ್ಮನೆ ಹೊರೆ ಹೊತ್ತಂತೆ ಆಯಿತು, ಉಪಯೋಗ ಏನಾಗಲಿಲ್ಲ ಅಂತ ಹಾಗಾಗ್ತದೆ. ಅರ್ಥ ಗೊತ್ತಿರಬೇಕು. ಇದು ವೇದಕ್ಕೆ ಹೇಗೆ ಸಲ್ತದೋ ಭಜನೆಗೂ ಕೂಡ ಹಾಗೆ ಸಲ್ತದೆ. ನೀವು ಹಾಡುವಾಗ ಹಾಡುವ ವಾಕ್ಯಗಳ ಪದಗಳ ಅರ್ಥ ನಿಮಗೆ ಗೊತ್ತಿದ್ರೆ, ಆ ಭಾವ ನಿಮಗಿದ್ರೆ, ನೋಡಿ ಪುರಂದರದಾಸರಂಥವ್ರು ಎಂಥ ಭಾವದಲ್ಲಿ ಹಾಡಿರ್ತಾರೋ, ಎಂಥ ಭಕ್ತಿಯಿಂದ ರಚನೆ ಮಾಡಿರ್ತಾರೆ, ಅಲ್ಲಿಗೆ ಹೋಗಬೇಕು ನಿಮಗೆ, ಆ ಮನಸ್ಸು ನಿಮಗೆ ಬರಬೇಕು. ಅವರು ಯಾವ ಮನಸ್ಸಿಂದ ರಚನೆ ಮಾಡಿದ್ರೋ ಆ ಮನಸ್ಸು, ಆ ಭಾವ ನಿಮಗೆ ಬಂದಾಗ ಅದೇ ಫಲ ನಿಮಗೆ ಬರ್ತದೆ. ಅವರಿಗೆ ಯಾವ ಫಲ ಬಂದಿತ್ತೋ ಅದೇ ಫಲ ನಿಮಗೆ ಬರ್ತದೆ. ಹಾಗಾಗಿ ಸಿಪ್ಪೆಯಲ್ಲಿ ನಿಲ್ಲಬೇಡಿ, ತಿರುಳಿಗೆ ಹೋಗಿ, ಗರ್ಭಕ್ಕೆ ಹೋಗಿ, ಅಂತರಾಳಕ್ಕೆ ಹೋಗಿ. ಈಗ ಬಾಳೆಹಣ್ಣು ನೀವು ಸಿಪ್ಪೆ ಬಿಡಿಸಿ ಹಣ್ಣನ್ನು ಎಸೆದು ಆ ಸಿಪ್ಪೆಯನ್ನೇ ತಿಂತೀರಾ? ಇಲ್ಲ ಅಲ್ವಾ? ಹಣ್ಣನ್ನು ತಾನೇ ತಿನ್ನುವಂಥದ್ದು, ತಿರುಳು ತಿರುಳನ್ನು ತಾನೇ ಸೇವನೆ ಮಾಡುವಂಥದ್ದು. ಹಾಗೆ ಆ ಸಾಹಿತ್ಯದ ಒಳಗಿದ್ದ ತಿರುಳು ಅಂತ, ಅದಕ್ಕೆ ಈ ರಾಗ ಸೇರಿದಾಗ, ತಾಳ ಸೇರಿದಾಗ ಅದ್ಭುತ ಪರಿಣಾಮ ಆಗುವಂಥದ್ದು ಅಂತ. ಹಾಗಾಗಿ ಅರ್ಥ ಗೊತ್ತಿಲ್ಲದೆ ಹಾಡಬೇಡಿ, ಅನರ್ಥ ಆಗ್ತದೆ. ಅರ್ಥ ತಿಳಿದು ಹಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಇದು ಒಂದು. ಇದಕ್ಕಿಂತ ಮುಖ್ಯವಾದ ಇನ್ನೊಂದಿದೆ, ಭಕ್ತಿ ತುಂಬಿ ಹಾಡಬೇಕು, ಭಾವ ತುಂಬಿ ಹಾಡಬೇಕು. ಕೇವಲ ಟ್ಯೂನ್ ಅಲ್ಲ, ಕೇವಲ ರಿದಮ್ ಅಲ್ಲ, ಭಾವ ತುಂಬಿ ಹಾಡಬೇಕು, ಭಕ್ತಿ ತುಂಬಿ ಹಾಡಬೇಕು. ತುಂಬ ಅದಕ್ಕೆ ಅದ್ಭುತ ಫಲ. ಇಷ್ಟೇ ಸಮಯ, ಇದೇ ಶ್ರಮ, ಆದರೆ ಪರಿಣಾಮ ಮಾತ್ರ ಅದ್ಭುತ ಪರಿಣಾಮ ಆಗ್ಬೋದು. ನಿಮ್ಮ ಜೀವನ ಬದಲಾಗ್ತದೆ, ನಿಮ್ಮ ಆತ್ಮ ಶುದ್ಧ ಆಗ್ತದೆ. ಇಲ್ಲೊಂದು ನೀವು ಐದು ಪದ್ಯಗಳನ್ನ ಹಾಡುವಾಗ ಒಂದು ಸಾಲಾದ ಎತ್ತಿ ಹೇಳಬೇಡವಾ? ಐದು ಪದ್ಯದಿಂದ ಸುಮ್ಮನೆ ನಾವು ಅನುಸಂಧಾನ ಮಾಡ್ತಾ ಇದ್ದು, ಅಚ್ಯುತ ಅನಂತ ಗೋವಿಂದ ಎಂಬ ವಸ್ತು ಎನ್ನ ಕಿವಿ ಸೇರಿತು, ಕೊರಳು ಸೇರಿತು, ಹೃದಯ ಸೇರಿತು ಅಂತ. ಅದು ಭಜನೆ ಅಂದ್ರೆ ಅಂತ. ಅಚ್ಯುತ ಅನಂತ ಗೋವಿಂದ ಎಂಬ ವಸ್ತು ನೀವು ಇದನ್ನು ಮಾಡ್ತಾ ಮಾಡ್ತಾ ಮೊದಲು ಶ್ರೋತೃಗಳಾಗಿ ಬಂದಾಗ ಕಿವಿ ಸೇರಿತು ಅಂತ, ನೀವು ಹಾಡುವಾಗ ಕೊರಳು ಸೇರಿತು ಅಂತ, ಅಲ್ಲಿಂದ ಮುಂದಕ್ಕೆ ಏನಾಗಬೇಕು ಅಂದ್ರೆ ಹೃದಯ ಸೇರಿತು ಅಂತ. ಇಲ್ಲಿ ಸೇರುವಂತ ನೋಡಿ, ಇದರಿಂದಾಗಿ ಅಂಥ ವಸ್ತು ಕೈಗೆ ಸೇರ್ತದೆ ಅಂತ. ಅಚ್ಯುತ ಎನ್ನುವಂಥ ವಸ್ತು, ಆ ಶಬ್ದಕ್ಕೆ ತುಂಬ ಒಳ್ಳೆ ಅರ್ಥ ಇದೆ. ಅಚ್ಯುತ ಅಂದರೆ ಚ್ಯುತಿ ಇಲ್ಲ ಅದಕ್ಕೆ, ನಾಶ ಇಲ್ಲ ಅಂತೆ. ಈ ಚಿನ್ನ ಬೆಳ್ಳಿಯೆಲ್ಲ ನಾಶ ಇರುವಂಥದ್ದು, ಇಂದಿದ್ರೆ ನಾಳೆ ಇಲ್ಲ, ಅದು ಶಾಶ್ವತ ಅಲ್ಲ. ಅದು ಬಂಗಾರ ಅಂತ ಯಾಕೆ ಹೆಸರು ಅಂದ್ರೆ ಭಂಗ ಇದೆ ಅದಕ್ಕೆ ಅಂತ. ಇವತ್ತಿದ್ರೆ ನಾಳೆ ಇಲ್ಲ. ಮತ್ತು ಅದಕ್ಕಾಗಿ ತುಂಬ ಜಗಳಗಳಾಗ್ತವೆ, ಬಡಿದಾಟಗಳಾಗ್ತವೆ, ಕಲಹಗಳಾಗ್ತವೆ, ಮನಸ್ಸುಗಳು ಒಡೆದೋಗ್ತವೆ ಅಂಥದ್ದದು. ತುಂಬ ಭಂಗ ಇದೆ, ಬನ್ನ ಇದೆ ತುಂಬ. ಆದರೆ ಇದು ಹಾಗಲ್ಲ. ಅಚ್ಯುತ ಎನ್ನುವಂಥದ್ದು ಚ್ಯುತಿ ಇದ್ದೇ ಇರ್ತಕ್ಕಂಥದ್ದು. ಅಂಥದ್ದು ಕೈ ಸೇರುವಂತೆ ಆಗ್ಬೋದು ಯಾವಾಗ ನೀವು ಭಕ್ತಿಯಿಂದ ಹಾಡಿದಾಗ ಅಂತ. ಹಾಗಾಗಿ ಭಾವ ತುಂಬಿ, ಭಕ್ತಿ ತುಂಬಿ ಹಾಡಿ ಮತ್ತು ಅರ್ಥ ತಿಳಿದು ಹಾಡಿ, ಅವ್ರು ಯಾವ ಒಂದು ಭಾವದಲ್ಲಿ ನಿಂತು ರಚನೆ ಮಾಡಿದ್ರು ಅಲ್ಲಿಗೆ ಮುಟ್ಟಿ ಹಾಡಿ ನಿಮಗೆ ತುಂಬ ಒಳ್ಳೆ ಪರಿಣಾಮ, ಇದಕ್ಕೆ ತುಂಬ ಒಳ್ಳೆ ಫಲ ಸಿಗ್ಬೋದು ಎಂಬುದನ್ನು ಈ ಸಮಯದಲ್ಲಿ ನಾವು ಹೇಳಬಯಸ್ತೇವೆ. ಹಾಗೆ ಹಾಡ್ತಾ ಇದ್ರಿ ನೀವು. ಯಾಕೆ ಗೊತ್ತಾ, ಈ ಹಾ ಈ ಭಜನೆ ಶುರುವಾಗುವ ಮುನ್ನ ಎಲ್ಲ ನಿಮ್ಮ ಮುಖಗಳು ಕೆಂಪಾಗಿದ್ದುವು. ಏನು ಅಂದರೆ ಜೋರು ಗಾಳಿ ಬೀಸ್ಕೊಳ್ತಾ ಇದ್ರಿ. ನಮಗೆ ತುಂಬ ಪಾಪ ಅಂತ ಇತ್ತು. ನಾವು ರಾಮಕೃಷ್ಣ ಅವ್ರ ಹತ್ರ ಹೇಳಿದ್ವು, ಆ ಪರದೆ ತೆಗೆಸಿ ಏನಾದರೂ ಮಾಡಿದ್ದೆ, ಸ್ವಲ್ಪ ಗಾಳಿ ಬಂದು ತಂಪಾಗಲಿ ಇವರಿಗೆಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಇತ್ತು. ಆದರೆ ಒಂದು ಸಾರಿ ಭಜನೆ ಶುರುವಾಗಿದ್ದೇ ಶುರುವಾಗಿದ್ದು, ವಾತಾವರಣವೇ ಬದಲಾಯಿತು ಅಂತ. ನೀವು ತಂಪಾದ್ರಿ ಅಂತ, ಯಾರಿಗೂ ಧಗೆ ಪರಿವೇ ಇಲ್ಲ ಅಂತ, ಭಾರಿ ಖುಷಿಯಲ್ಲಿದ್ರಿ ಅಂತ. ಮುಗಿದ ಮೇಲೆ ಮತ್ತೆ ಕೆಂಪಾಗಿದ್ದೀರಿ, ಈಗ ಪುನಃ ಶುರು ಮಾಡಿದ್ದೀರಿ ಈಗ ಭಜನೆಯ ನಂತರ. ಅರ್ಥ ಎಂತ? ಭಜನೆ ನಿಮಗೆ ಎಂಥ ತಂಪು ಕೊಡ್ತದೆ ನೋಡಿ ಅಂತ. ನೀವಾಗ ಎಷ್ಟು ಬೀಸಿದ್ರು ತಂಪಾಗಿರ್ಲಿಲ್ಲ ನಿಮಗೆ, ಬೀಸಿದ್ ಒಂದೇ ಬಂತು, ತಂಪಾಗಿರ್ಲಿಲ್ಲ. ಆದ್ರೆ ಹಾಡ್ಲಿಕ್ಕೆ ಶುರು ಮಾಡಿದಾಗ, ಭಜನೆ ಮಾಡಲಿಕ್ಕೆ ಶುರು ಮಾಡಿದಾಗ ನೀವು ಎಷ್ಟು ತಂಪಾದ್ರಿ ಅಂತ, ನಿಮ್ಗೇನು ಗೊತ್ತಾಗಲಿಲ್ಲ, ಎಲ್ಲ ಮರೆತು ಹೋಗ್ಬೇಕು. ಪಾಪ ಎಷ್ಟು ತಾಪತ್ರಯಗಳಿದೆಯೋ ನಿಮಗೊಬ್ಬೊಬ್ಬರಿಗೆ. ಈ ಮನೆಯಿಂದ ಬರುವಾಗ ಎಂತೆಂಥ ತಾಪತ್ರಯವನ್ನು ನೀವು ಬಿಟ್ಟು ಬಂದಿದ್ದೀರೋ, ಅಲ್ಲಿ ಪುನಃ ಹೋಗ್ಬೇಕು ಅಲ್ಲಿಗೆ ವಾಪಸ್. ಅದೆಲ್ಲವನ್ನು ಮರೆತು ನೀವು ಹಾಡ್ತೀರಿ ಹಾಡುವಾಗ ಅಂತ. ಹಾಗೆ ನೀವು ಹಾಡ್ಲಿಕ್ಕೆ ಆರಂಭ ಮಾಡಿದರೆ ನಿಧಾನಕ್ಕೆ ಅದು ಇಲ್ಲವಾಗ್ತದೆ, ಆ ತಾಪತ್ರಯಗಳೆಲ್ಲ ಅದು ಪರಿಹಾರವೇ ಆಗ್ತದೆ. ಆದರೆ ನೀವು ಹಾಡುವಾಗ ಮರೆತು ಹಾಡಲಿಕ್ಕೆ ಕಲಿಬೇಕು, ಮರೆತು ಹಾಡಬೇಕು ಅದನ್ನಂತ. ತುಂಬ ಫಲವನ್ನು ಅದು ಕೊಡುವಂಥದ್ದು. ಹಾಗಾಗಿ ತುಂಬ ಸಂತೋಷವಾಯಿತು. ಇನ್ನೊಂದು ಭಗವಂತನ ಒಂದು ಮಾತನ್ನು ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಅದನ್ನು ಇಲ್ಲಿ ನಿಮ್ಮ ಮುಂದೆ ಹೇಳ್ತೇವೆ. ದೇವರು ಹೇಳಿದ ಒಂದು ಮಾತು, ದೇವರು ಏನು ಹೇಳಿದ ಗೊತ್ತಾ? ನಾಹಂ ವಸಾಮಿ ವೈಕುಂಠೆ ಅಂತ. ನಾನು ವೈಕುಂಠದಲ್ಲಿ ವಾಸ ಮಾಡುವುದಿಲ್ಲ. ಹಾಗಾದರೆ ಬಹುಶಃ ಯೋಗಿಗಳ ಹೃದಯದಲ್ಲಿ ವಾಸ ಮಾಡ್ತಾನೆ ಅಂತ. ನ ಯೋಗಿ ಹೃದಯೇ ತಥಾ, ನಾನು ಅಲ್ಲಿಯೂ ವಾಸ ಮಾಡುವುದಿಲ್ಲ ಅಂತ. ಹಾಗಿದ್ರೆ ಎಲ್ಲಿ ವಾಸ ಮಾಡ್ತೀನೇನು ಅಂದರೆ, ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ಎಲ್ಲಿ ನನ್ನ ಭಕ್ತರು ಹಾಡ್ತಾರೋ ಅಲ್ಲಿ ನಾನು ಇರ್ತೇನೆ.
ನನ್ನ ಭಕ್ತರು ನನ್ನನ್ನು ಕುರಿತು ಹಾಡುವಲ್ಲಿ ನಾನಿರ್ತೇನೆ. ದೇವರು ಹೇಳಿದ್ದು ಇದು, ಗುರುಗಳೇ ಹೇಳಿದ್ದಲ್ಲ, ರಾಮಕೃಷ್ಣನ ಹೇಳಿದ್ದಲ್ಲ, ಸಾಕ್ಷಾತ್ ದೇವರೇ ಹೇಳಿದ್ದು ಈ ಮಾತು ಅಂತ. ಎಷ್ಟು ನಿಮ್ಮ ಸ್ಥಾನ ಎಲ್ಲಿದೆ ನೋಡಿ, ನೀವೆಲ್ಲಿ ಕುಳಿತು ಸೇರಿ ಹಾಡ್ತಿರೋ ಅಲ್ಲಿ ದೇವರು ಬರ್ತಾರೆ, ಅಲ್ಲಿಗೆ ಅಲ್ಲಿ ಇರ್ತಾರೆ ದೇವರು ಅಂತ. ಹನುಮಂತನ ಬಗ್ಗೆ ನಾವು ಕೇಳ್ತೇವೆ. ಹನುಮಂತ ಕಲಿಯುಗದಲ್ಲಿ ಎಲ್ಲಿರ್ತಾನೆ? ಅವನಿಗೆ ಸಾವಿಲ್ಲ, ಈಗಲೂ ಇದ್ದಾನವನು. ಎಲ್ಲಿರ್ತಾನೆ ಅವನು ಅಂದರೆ, ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿಂ. ಎಲ್ಲಿ ರಾಮನ ಕೀರ್ತನೆ ಆಗ್ತಾ ಇರ್ತದೋ, ರಾಮನ ಕುರಿತು ಎಲ್ಲಿ ಹಾಡ್ತಾ ಇರ್ತಾರೋ ಅಲ್ಲಿ ಇರ್ತಾನಂತ. ಹೇಗಿರ್ತಾನೆ ಹನುಮಂತ ಅಂದರೆ, ಲಂಕೆಯನ್ನು ಸುಟ್ಟ ಹನುಮಂತನಾಗಿ ಹೀಗೆ ಬಿಂಕದಲ್ಲಿರ್ತಾನೆ ಅಂತ ಅನ್ಕೊಳ್ಬೇಡಿ. ಕೃತ ಮಸ್ತಕಾಂಜಲಿಂ, ತಲೆ ಮೇಲೆ ಕೈ ಮುಗಿದು ಕಣ್ತುಂಬ ನೀರು ತುಂಬಿಕೊಂಡು ಅಲ್ಲಿ ಬಂದು ಅವನು ನೆಲೆಗೊಡ್ತಾನಂತೆ ಅಂತ. ಎಷ್ಟು ಚಂದ ಉಂಟು ನೋಡಿ ಭಾವ ಅಂತ. ಹಾಗಾಗಿ ನಾವು ಹಾಡಬೇಕು, ಇನ್ನೂ ಹಾಡಬೇಕು, ಮತ್ತು ಹಾಡಬೇಕು. ಒಂದು ಕೊರಳು ಹತ್ತು ಕೊರಳಾಗಬೇಕು, ಹತ್ತು ಕೊರಳು ನೂರು ಕೊರಳಾಗಬೇಕು, ನೂರು ಸಾವಿರ ಆಗಬೇಕು, ಅದು ಮತ್ತೂ ಹೆಚ್ಚಾಗಬೇಕು ಅಂತ. ಈ ಸಂಖ್ಯೆ, ಈ ಭಜನಾ ಕುಟುಂಬ ಇದು ವಿಸ್ತಾರವಾಗಿ ಬೆಳಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಈ ಸಮಯದಲ್ಲಿ ಕಾಟುಕುಕ್ಕೆ ರಾಮಕೃಷ್ಣ ಎಷ್ಟು ಮೆಚ್ಚಿದ್ರು ಸಾಲದು, ಎಷ್ಟು ಆಶೀರ್ವಾದ ಮಾಡಿದ್ರು ಕೂಡ ಸಾಲದು ಅವರಿಗೆ. ನಾವು ತಾನೇ ಹೇಳ್ತಾ ಇದ್ವು, ಇಷ್ಟು ಜನಕ್ಕೆ ಒಳ್ಳೆ ದಾರಿ ತೋರಿಸಿದ್ರಲ್ಲ ಅಂತ, ಎಂಥ ಪುಣ್ಯ ಅದು ಅಂತ. ಎಷ್ಟು ಸಾವಿರಾರು ಭಜಕರಿಗೆ, ಅಕ್ಕ ತಂಗಿಯರಿಗೆ ಒಂದು ಸನ್ಮಾರ್ಗ ಅಂತ. ನಿಮಗೆ ನಿಮ್ಮ ಸ್ವರ ಗೊತ್ತಿರಲಿಲ್ಲ, ಅದು ಗೊತ್ತಾಗುವಂತೆ ಆಯ್ತಲ್ವಾ ಅಂತ. ನಿಮಗೆ ನೀವು ಹಾಡಬಹುದು, ಹಾಡ್ತೀರಿ ಅಂತ ಗೊತ್ತಿರಲಿಲ್ಲ, ಅದು ಹಾಡುವಂತೆ ಆಯ್ತಲ್ವಾ ನೀವೆಲ್ಲರೂ ಕೂಡ ಅಂತ. ಒಂದು ಸನ್ಮಾರ್ಗ ಅಂತ. ನಮಗೆ ನಮಗೂ ನಾವು ಆ ದಿನಗಳು ಈಗಲೂ ಕೂಡ ನೆನಪಿದೆ. ರಾಮಕೃಷ್ಣ ಕಾಟುಕುಕ್ಕೆ ಆಗ ಪ್ರಸ್ತಾಪ ಮಾಡಿದ ದಿನಗಳು, ಹೃದಯ ಬಾಂಧಳದಲ್ಲಿ ಆ ಹಾಡಿನ ಆ ದಿನಗಳು ಈಗಲೂ ಕೂಡ ನೆನಪಾಗ್ತವೆ. ಅಲ್ಲಿಂದ ಇಲ್ಲಿಗೆ ಅದು ಮತ್ಸ್ಯಾವತಾರ ಆಗಿಬಿಟ್ಟಿದೆ ಅಂತ. ಮತ್ಸ್ಯಾವತಾರ ನೀವೆಲ್ಲ ಕೇಳಿದ್ದೀರಲ್ವ? ಮತ್ಸ್ಯಾವತಾರ ಅದು ಅದು ಮುನಿಯ ಬೊಗಸೆಯಲ್ಲಿ ಒಂದು ಸಣ್ಣ ಮೀನು ಬಂತಂತೆ, ಅಲ್ಲಿಂದ ಆರಂಭ ಆಗಿದ್ದದು. ಅರ್ಘ್ಯ ಕೊಡುವಾಗ ಬೊಗಸೆಯಲ್ಲಿ ಬಂದಿದ್ದು, ಅಲ್ಲಿಂದ ಸಣ್ಣ ಪಾತ್ರೆಯಲ್ಲಿ ಆ ಮೀನನ್ನು ಇಟ್ಟಿದ್ದು, ಅದು ಬೆಳೆಯಿತು, ದೊಡ್ಡ ಪಾತ್ರೆ, ಮತ್ತು ದೊಡ್ಡ ಪಾತ್ರೆ, ಮತ್ತು ದೊಡ್ಡ ಪಾತ್ರೆ, ಮತ್ತು ಬೆಳೀತು, ಮತ್ತು ಬೆಳೀತು ಮೀನು. ಆಮೇಲೆ ಒಂದು ಸರೋವರಕ್ಕೆ ತಂದು ಅದನ್ನು ಬಿಡಲಾಯಿತು, ಸಾಕಾಗಲಿಲ್ಲ. ಹೊಳೆಗೆ, ನದಿಗೆ, ಕೊನೆಗೆ ಸಮುದ್ರಕ್ಕೆ ಬಿಟ್ಟರೂ ಕೂಡ ಆ ಸಮುದ್ರವೂ ಕೂಡ ಅದಕ್ಕೆ ದೊಡ್ಡದಲ್ಲ ಎನ್ನುವಷ್ಟು ಆ ಮತ್ಸ್ಯ ಬೆಳೀತಂತಲ್ಲ, ಹಾಗೆ ಈ ಭಜನಾ ಕುಟುಂಬ ಬೆಳೀತಾ ಉಂಟು. ಮತ್ಸ್ಯಾವತಾರ ಬೆಳೆದಂತೆ ಈ ಭಜನಾ ಕುಟುಂಬ ಬೆಳೀತಾ ಉಂಟು. ತುಂಬ ತುಂಬ ನಮ್ಮ ಮನಸ್ಸಿಗೆ ಸಂತೋಷ ಆಗುವಂಥದ್ದು. ಹಾಗಾಗಿ ಕಾಟುಕುಕ್ಕೆ ರಾಮಕೃಷ್ಣರ ಎಂಥ ಆಶೀರ್ವಾದ ಮಾಡೋದು, ಈ ಸ್ವರ್ಣ ಭಿಕ್ಷೆಯ ಸಮಯದಲ್ಲಿ ಚಿನ್ನದ ಕೊರಳಾಗಲಿ ಅಂತ ಆಶೀರ್ವಾದ ಮಾಡ್ಬೋದು ಅಂತೆ. ಚಿನ್ನದ ಕಂಠ ಅದು.
ಕಂಚಿನ ಕಂಠ ಅಂದರೆ ಕಡಿಮೆ ಆಗ್ತದೆ ಅಂತ, ಅದು ಸ್ವರ್ಣ ಕಂಠ ಅದು ಅಂತ. ಆ ಕಂಠ ಇನ್ನಷ್ಟು ಮತ್ತಷ್ಟು ಕಾಲ, ಬಹುದೀರ್ಘ ಕಾಲ ಅದು ಮೊಳಗಲಿ, ಅದು ಇನ್ನೂ ಸಾವಿರಾರು ಜನರನ್ನು ಉದ್ದೀಪನಗೊಳಿಸಲಿ, ಅವರನ್ನು ಈ ದಾರಿಗೆ ಕರ್ಕೊಂಡು ಬರುವಂತೆ ಆಗಲಿ ಎಂಬುದಾಗಿ ನಾವು ಆಶೀರ್ವಾದ ಮಾಡುವಂಥದ್ದು. ಹಾಗಾಗಿ ನೂರಾರು ರುದ್ರ, ಸಾವಿರಾರು ತೆಂಗಿನಕಾಯಿಗಳು, ಅದೊಂದು ಹಬ್ಬ ಅದು. ಬೆಳಗ್ಗೆ ಮಹಾಪೂಜೆ ಸಮಯದಲ್ಲಿ ನಾವು ನೋಡ್ತಾ ಇದ್ವು, ತೆಂಗಿನಕಾಯಿ ರಾಶಿ ಬಿದ್ದಿತ್ತು. ನೈವೇದ್ಯದ ಮಂತ್ರದಲ್ಲಿ ಅನ್ನಂ ಪರ್ವತ ರೂಪೇಣ ಅಂತ ಉಂಟು. ಇದು ನಾರಿಕೇಲಂ ಪರ್ವತ ರೂಪೇಣ ಅಂತ ಅನ್ನುವ ಹಾಗೆ ತೆಂಗಿನಕಾಯಿ ರಾಶಿ ಬಿದ್ದಿದ್ದನ್ನು ನೋಡಿದ್ವು. ಅದಕ್ಕಿಂತ ಹೆಚ್ಚಾಗಿ ಸಾವಿರಾರು ಕೊರಗಳಿಂದ ಇವತ್ತು ಭಜನೆ ಮತ್ತು ಈ ಸ್ವರ್ಣ ಭಿಕ್ಷೆ, ಅದರ ಜೊತೆಯಲ್ಲಿ ಇದೆಲ್ಲವೂ ಇಲ್ಲಿ ನೆರವೇರಿರ್ತಕ್ಕಂಥದ್ದು. ನಿಮಗೆಲ್ಲ ತುಂಬ ಪ್ರೀತಿಯಿಂದ ಆಶೀರ್ವಾದ. ಹೀಗೆ ನೀವು ಆಗಾಗ ಸೇರಿ, ಹೀಗೆ ನೀವು ಈ ಭಜನಾ ಪರಿವಾರವನ್ನು ಬೆಳೆಸಿ ಆತ್ಮಾನಂದವನ್ನು ಕಂಡುಕೊಳ್ಳಿ. ಈ ಸಾತ್ವಿಕ ಪರಿವಾರ ಇನ್ನಷ್ಟು ಮತ್ತಷ್ಟು ಇದು ಬೆಳೀಲಿ ಎಂಬುದಾಗಿ ಆಶಿಸಿ, ಹೆಚ್ಚಿನ ಕಡೆ ಈ ಗುರುಭಿಕ್ಷೆ ಈ ಮೊಕ್ಕಾಮೇಲಾಗುವಾಗ ಅವರು ಎದುರು ನೋಡ್ತಾ ಇರ್ತಾರೆ, ಯಾವಾಗ ಆಗ್ಬೋದು, ಗುರುಗಳು ಯಾವಾಗ ಬರ್ತಾರೆ, ಯಾವಾಗ ನಾವು ಸ್ವಾಗತದ ಹುಳಿ ಪೂಜೆ ಮಾಡ್ತೇವೆ, ಯಾವಾಗ ರಾಮದೇವರ ಪೂಜೆ ಆಗ್ತದೆ ಎದುರು ನೋಡ್ತಾ ಇರ್ತಾರೆ. ಆದರೆ ಈ ಕಾರ್ಯಕ್ರಮ ನಾವೇ ಎದುರು ನೋಡ್ತಾ ಇದ್ವು, ಯಾವಾಗ ಈ ಕಾಟುಕೊಕ್ಕೆಗೆ ನಾವು ಹೋಗ್ತೇವೆ, ಯಾವಾಗ ಈ ಸ್ವರ್ಣ ಭಿಕ್ಷೆಯಲ್ಲಿ ನಡೀತದೆ, ಯಾವಾಗ ನೀವೆಲ್ಲ ಸೇರಿ ಈ ಸಾವಿರ ಕಂಠ ಏಕಕಂಠವಾಗಿ ನೀವು ಭಜನೆ ಮಾಡ್ತೀರಿ, ಯಾವಾಗ ನಾವು ಅದನ್ನು ಕೇಳ್ತೇವೆ ಎಂದು ನಾವೇ ತುಂಬ ಉತ್ಸುಕತೆಯಲ್ಲಿ ಪ್ರತೀಕ್ಷೆ ಮಾಡ್ತಾಯಿದ್ವು. ಆ ಮುಹೂರ್ತ ಬಂದೇ ಬಿಟ್ಟಿತು. ನೀವೆಲ್ಲ ಹಾಡಿದ್ರಿ. ನಿಮ್ಮನ್ನೆಲ್ಲ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆಶೀರ್ವದಿಸಿ. ವೇತ್ಯ ಗಾನರಸಂ ಫಣಿ, ಒಳಗಿರುವ ಆ ಫಣಿ ಆರು ಮುಖದಿಂದ ಹನ್ನೆರಡು ಕಿವಿಯಿಂದ ನಿಮ್ಮ ಭಜನೆಯನ್ನು ಕೇಳತಕ್ಕಂಥ ಸುಬ್ರಹ್ಮಣ್ಯ ಅವನ ಆಶೀರ್ವಾದ ನಿಮಗೆ ಸಿಗಲಿ. ಮುತ್ತುಸ್ವಾಮಿ ದೀಕ್ಷಿತರಿಗೆ ಅವನ ಆಶೀರ್ವಾದ ಸಿಕ್ಕಿ ಅವರು ಬಹುದೊಡ್ಡ ಅವರು ಸಂಗೀತದ ಬ್ರಹ್ಮನಂತ ಆಗ್ತಾರೆ. ಅವರು ಅವರು ನಿ ಗುಹನ ಉಪಾಸನೆ, ಸುಬ್ರಹ್ಮಣ್ಯನ ಉಪಾಸನೆಯನ್ನೇ ಮಾಡಿರ್ತಕ್ಕಂಥವ್ರು. ಹಾಗೆ ಅಂಥ ಒಂದು ಅನಾದ ದೇವತೆ ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಪುರಂದರದಾಸರು ಅವರೆಲ್ಲ, ಆ ದಾಸರುಗಳೆಲ್ಲ ಅದೊಂದು ದೊಡ್ಡ ರಾಜ ಪದವಿಗಿಂತ ದೊಡ್ಡ ಪದವಿಯಾಗಿ ಭಾವಿಸಿರ್ತಕ್ಕಂಥವ್ರು ದಾಸ ಪದವಿಯನ್ನು. ಅವ್ರು ಎಷ್ಟು ಕೃತಿಗಳನ್ನು ಮಾಡಿದಾರೆ ಅನ್ನೋದಕ್ಕೆ ಲೆಕ್ಕವೇ ಇಲ್ಲ. ಸಿಕ್ಕಿದ್ದಿಷ್ಟು, ಸಿಕ್ಕದೇ ಇರೋದನ್ನ ಎಷ್ಟೋ ಎಷ್ಟೋ ಸಾವಿರ ಈಗ ಅವರ ಅವರ ಪದಗಳಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅವರ ಒಂದು ಕಿರಣ ನಿಮ್ಮಲ್ಲಿ ಎಲ್ಲ ಪ್ರವೇಶ ಮಾಡುವಂತೆ ಆಗಲಿ ಎಂಬುದಾಗಿ ಆಶಿಸಿ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಈ ಕಾಟುಕುಕ್ಕೆ ರಾಮಕೃಷ್ಣ ಕಾಟುಕುಕ್ಕೆ ದಂಪತಿಗಳನ್ನು ಮತ್ತು ಅವರ ಕುಟುಂಬವನ್ನು, ಭಜನಾ ಕುಟುಂಬವನ್ನು, ದೊಡ್ಡ ಕುಟುಂಬ ಅದು, ಈ ಭಜನಾ ಪರಿವಾರವನ್ನು ತುಂಬ ಪ್ರೀತಿಯಿಂದ ಆಶೀರ್ವದಿಸಿ ಸ್ವರ್ಣಾಶೀರ್ವಾದಗಳನ್ನು ಈ ಸಮಯದಲ್ಲಿ ಮಾಡಬಯಸ್ತೇವೆ. ಇನ್ನೊಮ್ಮೆ ಬರುವ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ, ಇದಕ್ಕಿಂತ ವಿಶೇಷವಾಗಿರುವಂಥ ಕಾರ್ಯಕ್ರಮ, ಬಹುದೊಡ್ಡ ಕಾರ್ಯಕ್ರಮ ಮಾಡುವ ಕೊನೆ ಮಾತು ನಾವು ಆಶೀರ್ವಚನ ಆರಂಭ ಮಾಡುವಾಗ ನಮ್ಮ ಪರಿವಾರದವರು ಹೇಳ್ತಾ ಇದ್ರು, ನಿಮ್ಮ ಭಜನೆಯಿಂದ ಎಷ್ಟು ಪ್ರಭಾವಿತರಾಗಿದ್ದು ಅಂದರೆ, ಒಂದು ಸಾರಿ ಅಶೋಕಕ್ಕೆ ಕರೆಸಿ ಎಲ್ಲರನ್ನು ಹೀಗೆ ಹಾಡಿಸ್ಬೋದಲ್ವಾ ಅಂತ ಅವ್ರು ಕೇಳ್ತಾ ಇದ್ರು. ನಮ್ಮ ಮೂಲ ಮಠಕ್ಕೆ ಗೋಕರ್ಣದಲ್ಲಿ ಮಲ್ಲಿಕಾರ್ಜುನನ ಸನ್ನಿಧಿ ಇದೆಯಲ್ಲ, ಅಶೋಕಿಯಲ್ಲಿ ಎಲ್ಲ ಈ ಅಕ್ಕ ತಂಗಿಯರನ್ನ ಬರಮಾಡ್ಕೊಂಡು ಒಂದು ಸಾರಿ ಯಾಕೆ ಹೀಗೆ ಹಾಡಿಸ್ಬಾರ್ದು ಅಂತ ನಮ್ಮ ಪರಿವಾರದವರು ನಮ್ಮಲ್ಲಿ ಕೇಳ್ತಾ ಇದ್ರು. ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೇವೆ, ಯಾವಾಗ ಬರ್ತೀರಿ ನೀವು? ಬಂದು ತುಂಬ ಸಂಭ್ರಮದಲ್ಲಿ ಇಂಥದ್ದೊಂದು ನಾದ ಮಹಾಸಂಗಮವನ್ನು ನೀವು ನಡೆಸಿಕೊಡ್ಬೇಕು ಎಂಬುದಾಗಿ ಒಂದು ಆಮಂತ್ರಣದ ಜೊತೆಯಲ್ಲಿ ನಮ್ಮನ್ನು ನೀವು ಕರೆದಿದ್ದೀರಿ, ಕಾರ್ಯಕ್ರಮ ಮಾಡಿದ್ದೀರಿ, ಒಂದು ಪ್ರೀತಿಯ ಆಮಂತ್ರಣದ ಜೊತೆಯಲ್ಲಿ ನಮ್ಮ ಮಾತುಗಳನ್ನು ಪರ್ಯವಸಾನ ಮಾಡ್ತೇವೆ. ನಿಮ್ಮೆಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.